ಇದೀಗ ರಾಧಿಕಾ ಕುಮಾರಸ್ವಾಮಿ ಅವರ ಮನೆಗೆ ಬರ್ತಿದ್ದಂತೆ ಇದೀಗ HD Kumaraswamy ಹಾಗೆ ರಾಧಿಕಾ ಕುಮಾರಸ್ವಾಮಿ ಕಾರ್ನಲ್ಲಿ ಟ್ರಿಪ್ ಎಂಜಾಯ್ ಮಾಡ್ತಾ ಇದ್ದಾರೆ ವೀಕ್ಷಕರು. ಬನ್ನಿ, ಏನಿದು ಸುದ್ದಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ರಾಧಿಕಾ ಕುಮಾರಸ್ವಾಮಿ ಅಂದರೆ ಅವರ ಅಭಿಮಾನಿಗಳಿಗೆ ಬಹಳ ಇಷ್ಟ ಹಾಗೆ ಅಚ್ಚುಮೆಚ್ಚು. ಯಾಕೆಂದರೆ ಅಷ್ಟು ಸುಂದರವಾಗಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಹೆಸರನ್ನ ಪಡೆದುಕೊಂಡಿರುವಂತಹ ರಾಧಿಕಾ ಕುಮಾರಸ್ವಾಮಿ ಅವರು ಇವತ್ತು ಇದೀಗ ಒಬ್ಬಂಟಿಯಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ ವೀಕ್ಷಕರೇ. ಹೌದು, HD Kumaraswamy ಅವರ ಎರಡನೇ ಪತ್ನಿ ಆಗಿರುವಂತಹ ರಾಧಿಕಾ ಕುಮಾರಸ್ವಾಮಿ ಅವರು ಇದೀಗ ಅವರ ಅಣ್ಣನ ಮನೆಯಲ್ಲಿ ಮಗಳ ಜೊತೆ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇವತ್ತು HD Kumaraswamy ಅವರು ರಾಧಿಕಾ ಕುಮಾರಸ್ವಾಮಿ ಅವರ ಮನೆಗೆ ದಿಢೀರ್ ಭೇಟಿ ಕೊಟ್ಟಿದ್ದು ನಿಜಕ್ಕೂ ಆಶ್ಚರ್ಯ ಪಡಿಸಿದೆ ವೀಕ್ಷಕರೇ. ಪ್ರೀತಿಸಿ ಮದುವೆಯಾಗಿದ್ದಂತಹ HD Kumaraswamy ಹಾಗೆ ರಾಧಿಕಾ ಕುಮಾರಸ್ವಾಮಿ ಇವರಿಬ್ಬರದು ಕೂಡ ಬಹಳ ಪ್ರೀತಿಸಿ ಮದುವೆ ಆಗಿದ್ದು, ಅನಿತಾ ಕುಮಾರಸ್ವಾಮಿಯನ್ನ ಮದುವೆಯಾದ HD Kumaraswamy ಅವರು ಅದಾದ ಬಳಿಕ ಎರಡನೇ ಪತ್ನಿಯನ್ನ ಮದುವೆ ಆಗಿದ್ದೆ, ಎರಡನೇ ಮದುವೆ ಆಗಿದ್ದೆ ಅದು ರಾಧಿಕಾ ಕುಮಾರಸ್ವಾಮಿ ಅವರನ್ನ. ಇವತ್ತು ಕೇಂದ್ರದ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ HD Kumaraswamy ಅವರು ಇದೀಗ ದಿಢೀರ್ ರಾಧಿಕಾ ಕುಮಾರಸ್ವಾಮಿ ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ವೀಕ್ಷಕರ. ಅಲ್ಲದೆ ಮಗಳ ಜೊತೆ ಕೆಲ ಕಾಲ ಎಂಜಾಯ್ ಮಾಡಿ ಅವಳ ಜೊತೆ ಸ್ವಲ್ಪ ಮಾತುಕತೆಯನ್ನು ನಡೆಸಿ ಪತ್ನಿಯ ಜೊತೆ ಕಾಲವನ್ನು ಕಳೆದು ತನ್ನ ಎರಡನೇ ಕುಟುಂಬವನ್ನ ಇದೀಗ ಕುಟುಂಬದ ಜೊತೆ ಮಾತುಕತೆ ನಡೆಸಿ ಇವತ್ತು ಜಾಲಿ ರೈಡ್ ಕಾರ್ನಲ್ಲಿ ಕೆಲವು ದಿನಗಳ ನಂತರ ಟ್ರಿಪ್ಪನ್ನು ಮಾಡಿದ್ದಾರೆ ವೀಕ್ಷಕರೇ. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. HD Kumaraswamy ಹಾಗೆ ರಾಧಿಕಾ ಅವರ ಟ್ರಿಪ್ ನೋಡಿ ಅನೇಕರು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, HD Kumaraswamy ಅವರು ಎಷ್ಟು ಸರಳತೆಯಿಂದ ಇದ್ದಾರೆ ಅಂತ. ನೀವು ಕೂಡ HD Kumaraswamy ಹಾಗೆ ರಾಧಿಕಾ ಅವರನ್ನು ಇಷ್ಟಪಡೋದಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.